ನಾವು ಉತ್ನಳ್ಳಿಗೆ ರೋಡೇ ಮಾಡಿಲ್ಲ, ಎಳಗವಂಡಿ ಉತ್ನಳ್ಳಿ ರೋಡೇ ಆಗಿಲ್ಲ, ಅರ್ಜುನಮಟ್ಟಿ ರೋಡ್ ಆಗಿಲ್ಲ, ನಮ್ಮ ಸರ್ವೆ ಆಫೀಸ್ ರೋಡ್ ಆಗಿಲ್ಲ, ಯಾವುದೂ ಮಾಡ್ತಾಯಿಲ್ಲ.
ಹಾಂ ಹಾಂ ಹಾಂ.
ನಮ್ಮ ಅವರು ಇದಾಗಿದಾಗ ಮಾಡಿದ್ದು ಸುಮಾರು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಯ್ತು ಅವ್ರು ಮಾಡಿ, ಏನೂ ಮಾಡಲೇ ಇಲ್ಲ. ಏನು ಪ್ರಯೋಜನ ನಮ್ಗೇನು? ನಮ್ಮ ಕುರುಬರು ಅನ್ಕೊಂಡು ಏನೂ ಇಲ್ವೇ ಇಲ್ವಲ್ಲ.
ಅಲ್ಲ, ಇದು ರಾಜ್ಯದವ್ರು ಮಾಡಬೇಕು.
ರಾಜ್ಯದವ್ರು ಮಾಡಬೇಕು ಅಂತಂದ್ರೆ ಏನು ಸೌಲಭ್ಯನೇ ಇಲ್ವಲ್ಲ ಮಾಡೋಕ್ಕೆ.
ಹ್ಮ್. ಹಾಂ ಹಾಂ ಹಾಂ. ಹ್ಮ್.
ಹಾಂ, ಮಾಡ್ತಾ ಇಲ್ವಲ್ಲ. ಹಾಂ, ಏನು ಮಾಡಿದ್ರಿ? ಯಾವುದು ಈ ಓಟ್ ಹಾಕಿ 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 ನಾವು ಅವನ್ನ ನಮ್ಮ ಕುರುಬರು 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 ಅನ್ಸ್ಕೊಂಡು ಮಾಡ್ತಾ ಇದ್ದೀವಿ, ಮಾಡತಕ್ಕಾಗಿ ಏನೂ ಇಲ್ವೇ ಇಲ್ವಲ್ಲ.
ಹಾಂ. ಯಾಕೆ ಈಗ ಮೊದಲು ಆರು ವರ್ಷ ಸಿದ್ದರಾಮಯ್ಯನವರು ಐದು ವರ್ಷ ಇದ್ರು, ಈಗ ಪುನಃ ಬಂದಿದ್ದಾರೆ ಕೆಲಸ ಮಾಡಿ.
ಆ ಸಿದ್ದರಾಮಯ್ಯ ಮಾ ಅವಾಗ ಐದು ವರ್ಷ ಇದ್ದರು, ಪುನಃ ಬಂದಾರ, ಪುನಃ ಏನು ಮಾಡ್ತಾ ಇಲ್ವಲ್ಲ, ಏನು ಅನ್ನೋದೇ ಇಲ್ಲ. ಎಲ್ಲ ಇದ್ರಗೇರಿ ಕುರುಬಗೇರಿ ಇದು ಹಂಗ ಹಂಗಾಗದ, ಹಂದಿ ಹಂದಿ ಮಠ ಮಾಡ್ತಾವಲ್ಲ ಆ ಥರ ಆಗದ, ಏನು ಪ್ರಯೋಜನ ಇಲ್ವಲ್ಲ.
ಹಾಂ ಹಾಂ ಹಾಂ.
ಹ್ಞೂ, ಏನು ಪ್ರಯೋಜನ ಮಾತಾಡಿದ್ರ?
ಅಲ್ಲ ಅಲ್ಲ, ನೀವು ಹೋಗಿ ಮಾತಾಡಬೇಕು ಅಥವಾ ಕೇಳಬೇಕು, ಅಪ್ಲಿಕೇಶನ್ ಕೊಡ್.
ಮಾತಾಡಿದ್ರೆ ಯಾರು ಬರಲ್ವಲ್ಲ, ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ ಅಂತಾರ.
ಹಾಂ, ನೀವು ಕೇಳಿದ್ದೀರಾ?
ಹ್ಞೂ, ಕೇಳಾಗ್ಯದ ಎಲ್ಲ ಆಗದ, ಮಾಡಿಸ್ತೀನಿ ಹೋಗಿ ಮಾಡಿಸ್ತೀನಿ ಹೋಗಿ ಮಾಡಿಸ್ತೀನಿ ಹೋಗಿ ಅಂತಾರ.
ಹಾಂ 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 ಹಾಂ.
ಹ್ಞೂ, ಎಲ್ಲ ಬರೀ ಇದೇ ಆಗದ. ಹ್ಞೂ, ಏನು ಮಾಡಿದ್ರಿ?
ಹೋಗ್ಲಿ, ಗ್ಯಾರಂಟಿಗಳು ಕೊಟ್ಟಿದಾರಲ್ಲ, ಅದಾರು ಸಿಕ್ಕಿದ್
ಗ್ಯಾರಂಟಿ ಕೊಟ್ಟವ್ರು, ಗ್ಯಾರಂಟಿ ಕೊಟ್ಟರು ಏನು ಮಾಡೇ ಇಲ್ವಲ್ಲ. ಇನ್ನೇನು ಅವ್ರ ಗೆತ್ತೆ ಎಂದು ಗ್ಯಾರಂಟಿ ಕೊಟ್ಟಾರ, ಎರಡೂವರೆ ವರ್ಷ ಆಗೋಯ್ತು ಮಾತಾಡಿ.
ಕೊಟ್ಟಿದಾರಲ್ಲ, current bill free
current bill ಕೊಟ್ಟವ್ರು, ಕರೆಂಟ್ ಬಿಲ್ ಎಲ್ಲಿ ಈಗ ಕಟ್ತಾವಿಲ್ಲ ತಿರ್ಗಾ.
ಎರಡು ಸಾವಿರ ಬರ್ತಾ ಇದೆ ಮನೆಯವ್ರಿಗೆ.
ಎರಡು ಸಾವಿರ ಎರಡು ಸಾವಿರ ಅವ್ನ ಮನೆಯೊಳಗೆ ಎರಡು ಸಾವಿರ ಯಾತಕ್ಕೆ ಕೊಟ್ಟರು? ನಮ್ಮ ಎರಡು ಸಾವಿರ ಕೊಟ್ಟು ಬಸ್ ಫ್ರೀ ಮಾಡಿ ಎಲ್ಲ ಇದು ಮಾಡೋರಲ್ಲ, ಕೊಟ್ಟ ನಾವು ಉಪಯೋಗ ಮಾಡೋಣ.
ಹಾಂ.
ಊರು ಇದಿಲ್ವಲ್ಲ, ಜನಗಳೆಲ್ಲ I T card ಹಾಕೊಂಡು ಹಿಂಗೆ ಹಾಕ ಹಾಕ ಹೋಯ್ತಾರ, ಮಾಸಿನ ಬೆಟ್ಟ ಧರ್ಮಸ್ಥಳ ಅಲ್ಲಿ ಇಲ್ಲಿ ಅಂತ.
ಹ್ಞೂ. <laughs>
ಏನು ಮಾಡಿದಾರೆ? ಊರಿಗೆ ಉಪಯೋಗ ಮಾಡಬೇಕು, ಜನಗಳಿಗೆ ಉಪಯೋಗ ಮಾಡಬೇಕು.
ಹಾಂ ಹಾಂ
ಮಕ್ಕಳು ಮರೀಗ ನೋಡಿ ಮಾಡಿ ಸ್ಕೂಲ್ ಕಟ್ಸ್ಬೇಕು, ಮಾಡಬೇಕು. ಒಂದು ಊರ್ಕ ಗ್ರಾಮ ಅನ್ನೋದಕ್ಕೆ ಒಂದು ತೀರ್ಮಾನ ಮಾಡಬೇಕು.
ಹಾಂ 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 ಹಾಂ
ರೋಡೇ ಇಲ್ದಾದ್ಮೇಲೆ, ಮೋರಿ ಇಲ್ದಾದ್ಮೇಲೆ ತಿಂಗಳಾನ್ಗಟ್ಲೆ ಆಯ್ತಾ ನಮ್ಗೆ ಕಸ ಆರು ತಿಂಗಳಾಗದ, ಕಸ ಗುಡಿಸಿ ಆರು ತಿಂಗಳಾಗದ.
ಹಾಂ ಹಾಂ ಹಾಂ.
ಗೌರಿ ಹಬ್ಬದಲ್ಲೂ ಗುಡಿಸ್ತಿಲ್ಲ, ಆರು ತಿಂಗಳಾಯ್ತು ಕಸ ಗುಡಿಸಿ. ಏನು ಮಾಡ್ತಾರೆ?
ಅದಕ್ಕೆ ದುಡ್ಡಿಲ್ವಾ?
ದುಡ್ಡು ಎಲ್ಲಿ? ದುಡ್ಡು ಸರ್ಕಾರ ಎಲ್ಲಿ ಇದ್ದದೋ, ದುಡ್ಡು ಇದ್ದದೋ ಬಿಟ್ಟದೋ.
ಹಾಂ ಹಾಂ ಹಾಂ.
ಏನು ಮಾಡ್ತಾರೆ?
ಜವಾಬ್ದಾರಿಯಿಂದ ಮಾಡ್ತಾ ಇಲ್ಲ ಅಂತೀರ?
ಹಿಂಗಾಗದಲ್ಲ, ಏನು ಮಾಡ್ತಾ ಇಲ್ಲ. ಮಳೆ ಕೀಳ್ತಾ ಇಲ್ಲ, ಗಿಡ ಕೀಳ್ತಾ ಇಲ್ಲ, ಸೊಳ್ಳೆ ಹೊಡಿತಾ ಇಲ್ಲ, ಎಲ್ಲ ಸೊಳ್ಳೆಗಳು ಬರ್ತಾವ, ಮುತ್ಕೋತಾವ, ಐಕ ಮಕ್ಕಳೆಲ್ಲ ಓಡಾಡ್ತಾವ.
ಹ್ಞೂ ಹ್ಞೂ ಹ್ಞೂ. ಸರಿ, ಈಗ ಯಾರನ್ನ ಮುಖ್ಯಮಂತ್ರಿ ಆದ್ರೆ ಒಳ್ಳೇದು ಅಂತೀರ ಹಾಗಾದ್ರೆ ಕರ್ನಾಟಕದಲ್ಲಿ?
ಯಾವ್ದಂದ್ರೆ ಎಲ್ಲ ಆದ್ರೂ ಯಾರಿಗೂ ಮಾಡಲ್ಲ.
ಡಿ ಕೆ ಶಿವಕುಮಾರ್ ಕೊಟ್ರೆ ಕೆಲಸ ಮಾಡ್ತಾರೆ?
ಡಿ ಕೆ ಡಿ ಕೆ ಶಿವಕುಮಾರು ಮಾಡಿದ್ರು ಈ ಸಿದ್ದರಾಮಯ್ಯನ ಕಡೆನೇ ಅವನಲ್ಲ ಅವನು.
ಹ್ಞೂ.
ಹ್ಞೂ, ಈಗ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನ ಕಡೆನೇ ಅವನು.
ಹಾಂ
ಅವನು ಎರಡೂವರೆ ವರ್ಷ ಈಗ ಮಾಡ್ತೀನಿ ಅಂದ, ಈಗ ಅವನು ಕೊಡನೇ ಇಲ್ಲ.
ಹಾಂ. ಹ್ಞೂ
ಈಗ ಇವನು ಯಾರೋ ಜಿ ಟಿ ದೇವೇಗೌಡ ಬತ್ತೀನಿ ಬರ್ತೀನಿ ಬರ್ತೀನಿ ಅಂದ, ಸಿದ್ದರಾಮಯ್ಯ ಹೇಳಿದ್ರು ಬರ್ತೀನಿ ಅಂದ, ಬರ್ನೇ ಇಲ್ಲ, ಅವನು ಹೇಳಲಿಲ್ಲ.
ಹ್ಞೂ.
ಹ್ಞೂ, ಏನು ಮಾಡೋದು?
ಹಾಂ ಹಾಂ ಹಾಂ
ನಮ್ಮೂರ್ಗ ಡಿ ಕೆ ಇದು ಇದಿಲ್ಲ, ಸಿದ್ದರಾಮಯ್ಯನೂ ಇಲ್ಲ, ವರ್ಣಶಾಸ್ತ್ರ.
ಹಾಂ ಹಾಂ
ಇವನು ಬರ್ಲಿಲ್ವಲ್ಲ ಜಿ ಟಿ ದೇವೇಗೌಡ.
ಹಾಂ
ಮಾವನಹಳ್ಳಿ ಸಿದ್ದೇಗೌಡ ಅವ್ನು ಎರ್ತ್ಮುಂಡಿ ಆಗೋನು ಹೋಗಿ ಗೆಲ್ತೀನಿ ಅಂದ್ಬಿಟ್ಟು ಸೋತ್ಬಿಟ್ಟು ಸುಮ್ಮನೆ ಕುಂತ್ಕಂದ.
ಹಾಂ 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 ಹಾಂ.
ಎಲ್ಲ ನಿಮ್ಮ ಚಾಮುಂಡೇಶ್ವರಿ ನಿಂತ್ಬಿಟ್ಟು ಏನು ಕಾರ್ಯ ಕೆಲಸ ಕಾರ್ಯನೂ ಮಾಡಲಿಲ್ಲ. ಹಾಂ, ಏನು ಮಾಡಿದ್ರೆ ಸೋತ್ಬಿಟ್ಟ.
ಹ್ಞೂ.
ಸಿದ್ದರಾಮಯ್ಯ ಬಂದಿದ್ರೆ ಹೆಂಗೆ ಅವ್ನು ಗೆದ್ದಿದ್ರೆ ಹೆಂಗೆ ಮಾಡೋನೇನೋ ಏನೋ ಗೊತ್ತಿಲ್ಲ.
ಹಾಂ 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 ಹಾಂ.
ಅವೆಲ್ಲ ಹಾಕ್ಬಿಟ್ಟು ಓಟ ಈಗ ಬರ್ನೇ ಇಲ್ವಲ್ಲ, ಏನು ಮಾಡಿದಾರೆ?
ಯಾರೂ ಇಲ್ಲ, ಯಾವನೂ ಇಲ್ಲ.
ಹಾ ಹಾ ಕೇಂದ್ರದಲ್ಲಿ ಮೋದಿ ಅವರು ಇದ್ದಾರಲ್ಲ, ಮೋದಿ ಅವ್ರ ಕೆಲಸ ಹೆಂಗೆ?
ಹ್ಞೂ, ಮೋದಿ ಮಾಡ್ತಾನೆ ಬಿಡಿ, ಮೋದಿ ಕೆಲಸ ಮಾಡ್ತಾನ, ಅಲ್ಲೆಲ್ಲ ಸೈ ಅನ್ಸ್ಕೊಂಡನ.
ಹಾ ಹಾ
ಈಗ ಅಲ್ಲಿ ಅವ್ನು ಸಪೋರ್ಟ್ ಹೆಂಗೆ ಮಾಡ್ತಿದಾರೋ, ಯಾವ ಥರ ಮಾಡ್ತಾರೋ ನೋಡಿ.
ಹ್ಮ್ ಹ್ಮ್ ಹ್ಮ್
ಅವ್ನು ಸಪೋರ್ಟ್ ಮಾಡಿ ಅವ್ನು ಕೆಲಸನೂ ಮಾಡ್ತಾನೆ, ಇದು ಮಾಡ್ತಾನೆ.
ಹ್ಮ್
ಇಲ್ಲಿ ಒಂದು ಎಲ್ಲ ಸರಿ ಕೆಲಸಗಳೇ ಆಯ್ತಾಯಿಲ್ಲ.
ಇಲ್ಲಿ ನಮ್ಮ ಚಾಮುಂಡಿ ಕ್ಷೇತ್ರಕ್ಕೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ, ವರ್ಣ ಕ್ಷೇತ್ರಕ್ಕೆ ಏನು ಕೂಗ್ತಾದ, ಎಲ್ಲಿ ರೈಲು ಹೋಗಂಗೆ ಹೋಯ್ತದ ಹುಡುಗರು ಹೋದ್ರ.
ಹ್ಮ್ ಹ್ಮ್ ಹಾ
ಹಾಂ, ಇಲ್ಲಿ ಕ್ಷೇತ್ರ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಆಗಿಲ್ವಲ್ಲ ಯಾವುದು.
ಹಾ ಸೋಲಿಸ್ಬಿಟ್ರಲ್ಲ ನೀವು ಒಂದ್ಸರಿ ಒಂದ್ಸರಿ ಸೋಲಿಸ್ಬಿಟ್ಟಿದ್ದೀರಿ.
ಎಳಗೆ ಉಂಡಿಲ್ಲ. ಹಾಂ, ಸೋಲ್ಸ್ಬಿಟ್ಟು ಅಂದ್ರೆ ಈಗ ತಿರ್ಗಾ ಈಗ ಮಾಡ್ತೀನಿ ಮಾಡ್ತೀನಿ ಅಂತ ಸೋಲ್ಸೋದು ಯಾರ ಕಾರಣ?
ಹ್ಮ್ ಹ್ಮ್
ಅವರೇ ಕಾರಣ. ಮತ್ತು ವರ್ಣ ಕ್ಷೇತ್ರಕ್ಕೆಲ್ಲ ಮಾಡ್ಕೊಂಬಂದನ.
ಹಾಂ
ಎಳಗೆ ಉಂಡಿ ಏನೋ, ಉತ್ನಳ್ಳಿ ಏನೋ, ಎರಡು ಒಂದೇ ರೋಡು.
ಹಾಂ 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 ಹ್ಮ್ ಇನ್ನ ಕೆಲಸ ಮಾಡಬೇಕು ಅಂತೀರ ಹಾಗಾದ್ರೆ?
ಅಲ್ಲಿಗೆ ಮಾಡಿಲ್ಲ, ಇಲ್ಲಿಗೆ ಮಾಡೋಣ. ಏನು ಮಾಡ್ಬೇಕು? ಹಿಂಗೆ ಏನು ಮಾಡಿ ಕೆಲಸ ಮಾಡಬೇಕು.
ಹಾಂ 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 ಹ್ಮ್
ಕೆಲಸ ಮಾಡಿದಾಗ ನಾವು ಒಳ್ಳೆಯವರು ಅಂತೀವಿ. ಮಾಡ್ತೀನಿ ಮಾಡ್ತೀನಿ ಅಂತನ ಮಾಡೋದೇ ಇಲ್ಲ, ಕರೆದ್ರೆ ಬರೋದಿಲ್ಲ.
ಈ
ಹಾಂ
ಯತೇಂದ್ರ ಯತೇಂದ್ರ ಬತ್ತನ
ಸಿದ್ದರಾಮಯ್ಯನವ್ರು ಬಂದಾರಲ್ಲ, ಮಾಡ್ತಿದ್ರ.
ಹಾಂ ಹ್ಮ್
ಹೋಯ್ತಾನ, ಹಾಂ ಮಾಡ್ತೀನಿ ನಮ್ಮ ಅಪ್ಪ ಅಪ್ಪಾಜಿ ಕೇಳ್ತೀನಿ ಅಂತಾನ.
ಹಾಂ
ಅಪ್ಪಾಜಿ ಕೇಳ್ಕೊಂಡು ವರ್ಣದಕ್ಕೆ ರೋಡ್ ಕೊಟ್ಟನ. ಹೊಸ ಬೀದಿಗಳಾಗ್ಬಿಟ್ಟವ ಈಗ.
ಇತ್ತ ತಿರ್ಗೇ ನೋಡಲ್ಲ.
ಹಾಂ
ಹೊಸ ಬೀದಿಗಳು
ಏನ್ ಹೇಳ್ತಾರೆ?
ಹಾಂ
ಈಗ ಒಂದೆರಡು ವರ್ಷ ಆಗಿರೋ ಹೊಸ ಬೀದಿಗಳಾಗವ.
ಇತ್ತ ತಿರ್ಗೇ ನೋಡಲ್ಲ.
ಹಾಂ
ಏನ್ ಸಭೆ
ಇನ್ನು ಐವತ್ತು ಅರವತ್ತು ವರ್ಷದಿಂದ ಇರೋ ಬೀದಿನೇ ಆಗಿಲ್ಲ.
ಹಾಂ
ಏನ್ ಬುದ್ಧಿ ಮಾತ್ ನುಡಿದಿಕ್ಕ ತಿರ್ಗೇ ನೋಡಲ್ಲ. ಮಾತ್ ನುಡಿ ದಿಕ್ಕ ಮಾತ್ ನುಡಿದಿಕ್ ತಿರ್ಗೇ.
ಆದ್ರೂ ಗ್ಯಾರಂಟಿಗಳು ಕೊಟ್ಟವ್ರೆ, ನಿಮ್ಮ ಮನೆಗೆ ಬಂದಿಲ್ವಾ ಗ್ಯಾರಂಟಿಗಳೆಲ್ಲ?
ಏನ್ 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 ಬಂದಿತ್ತು?
ಕರೆಂಟ್ ಬಿಲ್ ಇಲ್ಲ ನಿಮ್ಮ ಮನೇಲಿ, ಎರಡು ಸಾವಿರ ರೂಪಾಯಿ ಕೊಟ್ಟವ್ರೆ, ಬಂದಿದ್ಯಾ?
ಏನ್ ಬಂದಿತ್ತು? ಕೊಟ್ರ ಕೊಟ್ರ
ಹಾ ಹಾ ಅಷ್ಟು
ಸಾಕು ಬಿಡಿ ಬದೇ ಈಗ
ಕೊಟ್ರ ಕಬ್ಬ ಕೊಟ್ರ ಕಬ್ಬದೆ
ಬಂದಿದೆ ತಾನೆ? ಹಾ
ಬಿಡಿ, ಅದೇ ಮಣ್ಣು ಮಾಡಿದೆ ಕಾರ ಆಯ್ತದ
ಕೊಟ್ರ ಕಬ್ಬದೆ ಬುದ್ಧಿ ಕೊಟ್ರ ಕಬ್ಬದೆ.
ಹಾ ಹಾ ಹಾ
ಅಯ್ಯೋ ಕೊಟ್ರ ಮಾತ್ ನುಡಿಗ ಏನು ಇದಿ ಇದಿ ಇಲ್ಲ ಅನ್ನಗೆ ವ್ಯವಸ್ಥೆ ಇದ್ ಮಾಡ್ರ.
ಹಾ ಹಾ ಹಾ
ಎಲ್ಲ ಮಾಡ್ಕೊಡ್ಬೇಕಬ್ಬದೆ. ನಾವು ಸಿದ್ದರಾಮಯ್ಯನವ್ರು ನಂಬ್ಕೊಂಡಿವಿ, ಸಿದ್ದರಾಮಯ್ಯನವ್ರು ಮಾಡ್ತೇ ಇಲ್ಲ.
ಅಯ್ಯೋ ಮಾಡ್ತಾರ ಅವ್ರು ಇದಿಲ್ಲ ಹೋಗಿ.
ಈಗ ಅವ್ರ ಅವ್ರ ಮಗ ಮಾ ಗೆಲ್ಲಿಸ್ತಾ
ಹಾ
ಓ ರೋಪ
ಮಂಗ ಮಾಡ್ತಾರಂತ.
ಹಾ
ಬಾಬಾರ ಸೀಟ್ ಹಾಕಂದಿವಿ ಬರೀ ಸೀಟೆಲ್ಲ ನಗೋಯ್ತವ ನೋ
ಈಗ ಅವ್ರ ಅಪ್ಪವ್ರು ಗೆಲ್ಲಿಸ್ತಾ ಅವರು ಮಾಡ್ತೇ ಇಲ್ಲ.
ಹಾ ಹಾ
ನಾವೇನು ಮಾಡೋದು?
ನಡಲೆ ಸೀಟೆಲ್ಲ ನಗೋಗೋ ಪೈಗಳ್ಗ.
ಹ್ಮ್
ವ್ಯವಸ್ಥೆ ಮಾಡಿಕೊಟ್ರೆ ತಾನೇ ನಾವು
ಒಂದು ಮನೆ
ಹ್ಮ್
ಮಾಡೋದು
ಒಂದು ಮನೆ ಇಲ್ಲ, ಮಠ ಇಲ್ಲ ಅವ್ರಗ
ಹಾ
ಮುಂದಕ್ಕೆ. ನಮ್ಗೇನು ಬಡವರು,
ಎಂಬುದೇ.
ಹಾ.
ನಾವೇನು ಏನು ಮಾಡ್ಕೊಡಿ.